ಐಪಿಎಲ್ ಎರಡು ಸಾವಿರದ ಇಪ್ಪತ್ನಾಲ್ಕರ ಐವತ್ತೇಳನೇ ಪಂದ್ಯದಲ್ಲಿ ಸನ್ರೈಸರ್ಸ್ ಹೈದರಾಬಾದ್ ತಂಡ ಲಕ್ನೋ ಸೂಪರ್ ಜೈಂಟ್ಸ್ ತಂಡವನ್ನ ಹತ್ತು ವಿಕೆಟ್ಗಳಿಂದ ಸೋಲಿಸಿದೆ. ನೂರ ಅರವತ್ತಾರು ರನ್ಗಳ ಗುರಿಯನ್ನ ತಂಡವು ಒಂಬತ್ತು ಪಾಯಿಂಟ್ ನಾಲ್ಕು ಓವರ್ಗಳಲ್ಲಿ ಯಾವುದೇ ವಿಕೆಟ್ ನಷ್ಟವಿಲ್ಲದೆ ಬೆನ್ನಟ್ಟಿತು. ಇದು ಐಪಿಎಲ್ನಲ್ಲಿ ನೂರ ಐವತ್ತು ಪ್ಲಸ್ ಸ್ಕೋರ್ಗಳ ವೇಗದ ರನ್ ಚೇಸ್ ಆಗಿದೆ. ಹಿಂದಿನ ದಾಖಲೆ ಡೆಕ್ಕನ್ ಚಾರ್ಜರ್ಸ್ ಹೆಸರಿನಲ್ಲಿಸು. ಎರಡು ಸಾವಿರದ ಎಂಟರಲ್ಲಿ ಮುಂಬೈ ಇಂಡಿಯನ್ಸ್ ವಿರುದ್ಧ ಚಾರ್ಜರ್ಸ್ ಹನ್ನೆರಡು ಓವರ್ಗಳಲ್ಲಿ ನೂರ ಐವತ್ತೈದು ರನ್ಗಳ ಗುರಿಯನ್ನ ಬೆನ್ನಟ್ಟಿತು. ಹೈದರಾಬಾದ್ ಪರ ಟ್ರಾವಿಸ್ ಹೆಡ್ ಮೂವತ್ತು ಎಸೆತಗಳಲ್ಲಿ ಅಜಯ್ ಎಂಬತ್ತೊಂಬತ್ತು ರನ್ ಗಳಿಸಿದ್ರೆ ಅಭಿಷೇಕ್ ಶರ್ಮಾ ಇಪ್ಪತ್ತೆಂಟು ಎಸೆತಗಳಲ್ಲಿ ಅಜಯ್ ಎಪ್ಪತ್ತೈದು ರನ್ ಗಳಿಸಿದ್ರು. ಇಬ್ಬರು ನೂರ ಅರವತ್ತಾರು ರನ್ಗಳ ಶತಕದ ಜೊತೆಯಾಟ ನೀಡಿದ್ರು. ಇವರಿಬ್ಬರು ಹದಿನಾರು ಬೌಂಡ್ರಿ ಹಾಗೂ ಹದಿನಾಲ್ಕು ಸಿಕ್ಸರ್ಗಳನ್ನ ಬಾರಿಸಿದ್ರು. ಲಕ್ನೋ ಬೌಲರ್ಗಳಿಗೆ ಒಂದೇ ಒಂದು ವಿಕೆಟ್ ಕೂಡ ಕಬಳಿಸೋದಕ್ಕೆ ಸಾಧ್ಯವಾಗಲಿಲ್ಲ. ಕಾಂಗ್ರೆಸ್ ಮತ್ತು ಬಿಆರ್ಎಸ್ ಪಕ್ಷಗಳು ಹೈದರಾಬಾದ್ ಅನ್ನ ಎಐಎಂಐಎಂ ಪಕ್ಷಕ್ಕೆ ಲೀಸ್ಗೆ ನೀಡಿವೆ ಎಂಬ ಪ್ರಧಾನಿ ನರೇಂದ್ರ ಮೋದಿ ಆರೋಪಕ್ಕೆ ಎಐಎಂಐಎಂ ಮುಖ್ಯಸ್ಥ ಅಸಾದುದ್ದೀನ್ ಓವೈಸಿ ತೀವ್ರವಾಗಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಲೀಸ್ಗೆ ನೀಡಲೇನು ಹೈದರಾಬಾದ್ ಜನರೇನು ಜಾನುವಾರುಗಳಲ್ಲ, ಇಲ್ಲಿ ಎಲ್ಲರೂ ನಾಗರಿಕರು, ಯಾವುದೇ ರಾಜಕೀಯ ಪಕ್ಷಗಳ ಆಸ್ತಿಗಳಲ್ಲ ಎಂದು ತಿರುಗೇಟನ್ನ ನೀಡಿದ್ದಾರೆ. ಪ್ರಧಾನಿ ಮೋದಿ ಅವರು ಬುಧವಾರ ಹೈದರಾಬಾದ್ನಲ್ಲಿ ಬುಧವಾರ ಬಹಿರಂಗ ಪ್ರಚಾರ ಸಭೆಯಲ್ಲಿ ಅಸಾದುದ್ದೀನ್ ಓವೈಸಿ ವಿರುದ್ಧ ತೀವ್ರ ವಾಗ್ದಾಳಿಯನ್ನ ನಡೆಸಿದರು. ಅಕ್ಷಯ ತೃತೀಯ ಸಮೀಪಿಸ್ತಾ ಇದ್ದು ಆಭರಣ ಪ್ರಿಯರು ಹಾಗೂ ಗೃಹಿಣಿಯರು ಚಿನ್ನದ ದರದ ಮೇಲೆ ಕಣ್ಣಿಟ್ಟಿದ್ದಾರೆ. ಇದೇ ವೇಳೆ ಸತತ ಏರಿಕೆ ಕಾಣುತ್ತಲೇ ಸಾಗಿದ್ದ ಚಿನ್ನದ ದರ ಬುಧವಾರ ಹಾಗೂ ಗುರುವಾರ ಅಲ್ಪ ಇಳಿಕೆ ಕಂಡಿದೆ. ಇದರಿಂದ ಆಭರಣ ಖರೀದಿಗೆ ಇಚ್ಛಿಸಿದವರು ಸ್ವಲ್ಪ ನಿಟ್ಟುಸಿರು ಬಿಡುವಂತಾಗಿದೆ. ಸತತ ಮೂರು ದಿನ ಏರಿಕೆ ಬಳಿಕ ಬುಧವಾರ ಹಳದಿ ಲೋಹದ ಬೆಲೆ ತಗ್ಗಿತ್ತು. ಗುರುವಾರವೂ ಕೂಡ ದರ ಇಳಿಕೆಯಾಗಿದೆ. ದೇಶದ ರಾಜಧಾನಿ ಹೊಸದಿಲ್ಲಿಯಲ್ಲಿ ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನದ ದರ ಹತ್ತು ಗ್ರಾಂಗೆ ನೂರು ರೂಪಾಯಿ ಇಳಿಕೆಯಾಗಿದ್ದು ಅರವತ್ತಾರು ಸಾವಿರದ ಮುನ್ನೂರು ರೂಪಾಯಿಗೆ ತಲುಪಿದೆ. ಇದೇ ವೇಳೆ ಶುದ್ಧ ಚಿನ್ನದ ಬೆಲೆ ಹತ್ತು ಗ್ರಾಂಗೆ ನೂರ ಹತ್ತು ರೂಪಾಯಿ ಕುಸಿದು ಎಪ್ಪತ್ತೆರಡು ಸಾವಿರದ ಮುನ್ನೂರ ಹತ್ತು ರೂಪಾಯಿ ದಾಖಲಾಗಿದೆ. ಇನ್ನು ಈ ಸಮಯದಲ್ಲಿ ಬೆಳ್ಳಿ ಬೆಲೆ ಕೂಡ ಕೆಜಿಗೆ ಎಂಬತ್ತೈದು ಸಾವಿರದ ಇನ್ನೂರು ರೂಪಾಯಿಗೆ ಆಗಿದೆ. ಬೆಂಗಳೂರಿನಲ್ಲಿ ಮಳೆ ಸಂದರ್ಭದಲ್ಲಿ ಉಂಟಾಗುವ ಪ್ರವಾಹದ ಸಮಸ್ಯೆಗೆ ಶಾಶ್ವತ ಪರಿಹಾರವನ್ನ ಕಂಡುಹಿಡಿಯಲು ರಾಜ್ಯ ಸರ್ಕಾರವು ಒಂದು ವರ್ಷದ ಹಿಂದೆಯೇ ಕ್ರಿಯಾ ಯೋಜನೆಯನ್ನ ಸಿದ್ಧಪಡಿಸಿದೆ. ಕಂದಾಯ ಇಲಾಖೆಯ ಮೇಲ್ವಿಚಾರಣೆಯಲ್ಲಿ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಬಿಬಿಎಂಪಿ, ಬೆಂಗಳೂರು ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿ ಮತ್ತು ರಾಜ್ಯ ವಿಪತ್ತು ನಿರ್ವಹಣಾ ಇಲಾಖೆ ಸೇರಿ ವಿವಿಧ ಸರ್ಕಾರಿ ಸಂಸ್ಥೆಗಳೊಂದಿಗೆ ಯೋಜನೆಯನ್ನ ಕಾರ್ಯಗತಗೊಳಿಸುವ ಗುರಿಯನ್ನ ಸರ್ಕಾರ ಹೊಂದಿದೆ. ಅಧಿಕಾರಿಗಳ ಪ್ರಕಾರ ರಾಜ್ಯ ಸರ್ಕಾರವು ಈಗಾಗಲೇ ತನ್ನ ಪ್ರಸ್ತಾವನೆಯನ್ನ ಕೇಂದ್ರಕ್ಕೆ ಕಳುಹಿಸಿದೆ. ಈಗ ಕೇಂದ್ರವು ಪ್ರಸ್ತಾವನೆಗೆ ಅನುಮೋದನೆ ನೀಡಿದ್ದು ಒಪ್ಪಂದವನ್ನ ಅಂತಿಮಗೊಳಿಸಲು ರಾಜ್ಯ ಸರ್ಕಾರದ ಅಧಿಕಾರಿಗಳು ಮತ್ತು ವಿಶ್ವ ಬ್ಯಾಂಕ್ ನಡುವೆ ಚರ್ಚೆಗಳು ನಡೆದಿವೆ. ಅಮೇಥಿ ಲೋಕಸಭಾ ಕ್ಷೇತ್ರದಲ್ಲಿ ಹಾಲಿ ಎಂಪಿ ಹಾಗೂ ಬಿಜೆಪಿ ಅಭ್ಯರ್ಥಿ ಸ್ಮೃತಿ ಇರಾನಿ ಅವರನ್ನು ಸೋಲಿಸುವುದು ಸವಾಲಿನ ಕೆಲಸ ಎಂದು ನನಗೆ ಅನಿಸೋದಿಲ್ಲ ಎಂದು ಕಾಂಗ್ರೆಸ್ ಅಭ್ಯರ್ಥಿ ಕಿಶೋರಿ ಲಾಲ್ ಶರ್ಮಾ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ಮಾರ್ಚ್ ಎರಡರಂದು ಪ್ರಕಟಿಸಲಾಗಿದ್ದ ಬಿಜೆಪಿಯ ಮೊದಲ ಪಟ್ಟಿಯಲ್ಲೇ ಸ್ಮೃತಿ ಇರಾನಿ ಹೆಸರನ್ನ ಘೋಷಿಸಲಾಗಿತ್ತು. ಆದರೆ ಕಾಂಗ್ರೆಸ್ ಕೊನೆಯ ತನಕವೂ ಅಭ್ಯರ್ಥಿ ಯಾರು ಎನ್ನುವ ಗುಟ್ಟನ್ನ ಬಿಟ್ಟುಕೊಳ್ಳದೆ ಕೊನೆಯ ಕ್ಷಣದಲ್ಲಿ ಕಿಶೋರಿ ಲಾಲ್ ಶರ್ಮಾ ಅವರ ಹೆಸರನ್ನ ಪ್ರಕಟ. ಬೇರೆ ಪಕ್ಷ ಕಟ್ಟೋಕೆ ನಾನೇನು yadiyurappa ನ, ಭಾರತೀಯ ಜನತಾ ಪಕ್ಷ ನನ್ನ ಪಾರ್ಟಿ ಎಂದು ಮಾಜಿ ಸಚಿವ ಕೆ ಎಸ್ ಈಶ್ವರಪ್ಪ ಹೇಳಿದರು. shivamogga ದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಒಂದೇ ತಿಂಗಳಿನಲ್ಲಿ ಚುನಾವಣೆ ಮಾಡಿದ್ದೇನೆ, ಯಾವ ಸಿದ್ಧಾಂತಕ್ಕಾಗಿ ನನಗೆ ಬೆಂಬಲಿಸಿದ್ರೋ ಅವರಿಗೆ ಧನ್ಯವಾದಗಳು.
ನನ್ನ ಈ ಕುಟುಂಬ ರಾಜಕಾರಣದ ವಿರುದ್ಧದ ಹೋರಾಟ ಇಲ್ಲಿಗೆ ನಿಲ್ಲೋದಿಲ್ಲ ಎಂದು ಈಶ್ವರಪ್ಪ ಸ್ಪಷ್ಟಪಡಿಸಿದರು. ಬಿಜೆಪಿಯಲ್ಲಿ ಚುನಾವಣೆಗೆ ಸ್ಪರ್ಧಿಸಿ ಹಲವಾರು ಬಾರಿ ಠೇವಣಿ ಕಳೆದುಕೊಂಡಿದ್ದೇನೆ, ಪಕ್ಷಕ್ಕಾಗಿ ದುಡಿದಿದ್ದೇನೆ ಎಂದು ಈಶ್ವರಪ್ಪ ಈ ಸಂದರ್ಭದಲ್ಲಿ ಹೇಳಿದರು. ಶುದ್ಧ ಸಸ್ಯಾಹಾರಿ ಮಹಿಳೆಯೊಬ್ಬರು ಆನ್ಲೈನ್ನಲ್ಲಿ ಫುಡ್ ಡೆಲಿವರಿ ಆಪ್ ಬಳಸಿ ಗುಜರಾತ್ನ ಅಹಮದಾಬಾದ್ನಲ್ಲಿರುವ ಪಿಕಪ್ ಮಿಲ್ಸ್ ಬೈಟೇರಾನಿಂದ ಪನ್ನೀರ್ ಟಿಕ್ಕಾ ಸ್ಯಾಂಡ್ವಿಚ್ ಅನ್ನ ಆರ್ಡರ್ ಮಾಡಿದ್ರು. ಆದರೆ ರೆಸ್ಟೋರೆಂಟ್ ಪನ್ನೀರ್ ಬದಲಿಗೆ ಚಿಕನ್ ಸ್ಯಾಂಡ್ವಿಚ್ ಡೆಲಿವರಿ ಮಾಡಿದ್ದು. ಇದರಿಂದ ಕೋಪಗೊಂಡ ಮಹಿಳೆ ಗ್ರಾಹಕರ ನ್ಯಾಯಾಲಯದಲ್ಲಿ ಐವತ್ತು ಲಕ್ಷ ರೂಪಾಯಿ ಪರಿಹಾರಕ್ಕಾಗಿ ಆನ್ಲೈನ್ನಲ್ಲಿ ಫುಡ್ ಡೆಲಿವರಿ ಆಪ್ ಮತ್ತು ರೆಸ್ಟೋರೆಂಟ್ ವಿರುದ್ಧ ದೂರನ್ನ ದಾಖಲಿಸಿದ್ದಾರೆ. ಮೇ ಮೂರರಂದು ನಿರಾಲಿ ಎಂಬ ಮಹಿಳೆ ಅಹಮದಾಬಾದ್ನ ಸೈನ್ಸ್ ಸಿಟಿಯಲ್ಲಿರುವ ತನ್ನ ಕಚೇರಿಯಿಂದ ಆರ್ಡರ್ ಮಾಡಿದ್ದಾಳೆ ಎಂದು ವರದಿಯಾಗಿದೆ. ಇದಲ್ಲದೆ ಅಹಮದಾಬಾದ್ ಮುನ್ಸಿಪಲ್ ಕಾರ್ಪೊರೇಷನ್ ಉಪ ಆರೋಗ್ಯ ಅಧಿಕಾರಿಗಳಿಗೂ ಕೂಡ ಪತ್ರವನ್ನ ಬರೆದಿದ್ದಾರೆ. ಕೇರಳ ರಾಜ್ಯಪಾಲ ಆರಿಫ್ ಮೊಹಮ್ಮದ್ ಖಾನ್ ಅವರು ಬುಧವಾರ ಅಯೋಧ್ಯೆಯ ರಾಮ ಮಂದಿರಕ್ಕೆ ಭೇಟಿ ನೀಡಿ ಬಾಲರಾಮನ ವಿಗ್ರಹಕ್ಕೆ ತಲೆಬಾಗಿ ನಮಸ್ಕರಿಸಿದರು. ಕೇರಳ ರಾಜಭವನ ತನ್ನ ಅಧಿಕೃತ ಎಕ್ಸ್ ಖಾತೆಯಲ್ಲಿ ರಾಜ್ಯಪಾಲ ಆರಿಫ್ ಖಾನ್ ಅವರ ರಾಮಮಂದಿರ ಭೇಟಿ ಹಾಗೂ ರಾಮಲಲ್ಲ ವಿಗ್ರಹದ ದರ್ಶನದ ವಿಡಿಯೋವನ್ನ ಹಂಚಿಕೊಂಡಿದೆ. ನಾನು ಜನವರಿಯಲ್ಲಿ ಅಯೋಧ್ಯೆಗೆ ಎರಡು ಸಲ ಭೇಟಿ ನೀಡಿದ್ದೆ. ಅಂದು ನನ್ನಲ್ಲಿ ಉಂಟಾಗಿದ್ದ ಭಾವನೆ ಇಂದೂ ಕೂಡ ಇದೆ. ನಾನು ಅಯೋಧ್ಯೆಗೆ ಅನೇಕ ಬಾರಿ ಬಂದಿದ್ದೇನೆ. ಅಯೋಧ್ಯೆಗೆ ಆಗಮಿಸುವುದು ಹಾಗೂ ಶ್ರೀರಾಮನನ್ನ ಆರಾಧಿಸುವುದು ನನಗೆ ಖುಷಿ ನೀಡುವ ವಿಚಾರ ಮಾತ್ರ ಅಲ್ಲ, ಬದಲಾಗಿ ಹೆಮ್ಮೆ ಪಡುವ ಸಂಗತಿ ಕೂಡ ಎಂದು ರಾಜ್ಯಪಾಲರು ಸುದ್ದಿಗಾರರಿಗೆ ತಿಳಿಸಿದರು. ಇಷ್ಟು ಇವತ್ತಿನ ಸ್ಪೀಡ್ ನ್ಯೂಸ್. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ Kannada medium twenty four into seven.